Hello, welcome back to my channel. ಇವತ್ತು ನಾನು ಸಾಫ್ಟ್ ಆದ ರವೆ ಲಾಡುನ ಮಾಡ್ತಿದ್ದೇನೆ. ಇದಕ್ಕೆ ಯಾವುದೇ ಪಾಕ ತೆಗಿಬೇಕಂತೇನಿಲ್ಲ. ಇವಾಗ ಹೇಗೂ ಕೂಡ ನಾಗರ ಪಂಚಮಿ ಹಬ್ಬ ಕೂಡ ಬಂದಿದೆ, ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಿದೆ. ಅದಕ್ಕೆ ಕೂಡ ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ಇದು ಯಾವುದೇ ಪಾಕ ತೆಗಿಬೇಕಂತೇನಿಲ್ಲ, 10 ನಿಮಿಷದಲ್ಲಿ ದಿಢೀರ್ ಅಂತ ಹೇಳಿ ಮಾಡ್ಕೊಳ್ಬೋದು. ಬನ್ನಿ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನು ಮೊದಲಿಗೆ ಇಲ್ಲಿ 3 ಕಪ್ಪಷ್ಟು ಚಿರೋಟಿ ರವಾನ ತಗೊಂಡಿದ್ದೇನೆ. ಇದಕ್ಕೆ ನಾನು 2.5 ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೇನೆ. 1 ಕಪ್ಪಷ್ಟು ಕೊಬ್ಬರಿ ತುರಿ, 1 ಕಪ್ಪಷ್ಟು ಹಾಲು, ಇಲ್ಲಿ ಅರ್ಧ ಕಪ್ಪಷ್ಟು ನಾನಿಲ್ಲಿ ಹಾಲಿನ ಕೆನೆಯನ್ನು ತಗೊಂಡಿದ್ದೇನೆ. ಸ್ವಲ್ಪ ತುಪ್ಪ ಬೇಕು. ಆ ನಂತರ ಇಲ್ಲಿ ನಾನು ಸ್ವಲ್ಪ ಗೋಡಂಬಿಯನ್ನು ತಗೊಂಡಿದ್ದೇನೆ, ಸ್ವಲ್ಪ ಬಾದಾಮನ್ನು ತಗೊಂಡಿದ್ದೇನೆ, ಸ್ವಲ್ಪ ಏಲಕ್ಕಿ. ಮೊದಲಿಗೆ ನಾವು ಇಲ್ಲಿ ಸಕ್ಕರೆನ ಪೌಡರ್ ಮಾಡ್ಕೊಂಡು ಬರೋಣ. ನಾನು ಒಂದು ಮಿಕ್ಸರ್ ಜಾರಿಗೆ 2.5 ಕಪ್ಪಷ್ಟು ಇಲ್ಲಿ ನಾನು ಸಕ್ಕರೆನ ಸೇರಿಸ್ತಿದ್ದೇನೆ. ಇದಕ್ಕೆ ನಾನು ಏಲಕ್ಕಿಯನ್ನು ಸ್ವಲ್ಪ ಸಿಪ್ಪೆನ ಬಿಡಿಸ್ಬಿಟ್ಟು ಹಾಕೊಂಡಿದ್ದೇನೆ. ಇವಾಗ ನೈಸಾಗಿ ಪೌಡರ್ ಮಾಡ್ಕೊಂಡು ಬರ್ಬೇಕು ಇದನ್ನು. ನೋಡಿ, ಇವಾಗ ನೈಸಾಗಿ ಇದನ್ನು ಪೌಡರ್ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ಇದನ್ನು ಪಕ್ಕಕ್ಕಿಡೋಣ. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿನ ಬಿಸಿಗಿಟ್ಕೊಂಡಿದ್ದೇನೆ. ಇದಕ್ಕೊಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ತುಪ್ಪನ ಹಾಕೊಳ್ತಿದ್ದೇನೆ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ, ಅಂದರೆ ಸ್ವಲ್ಪ ಕರಗಿದ ನಂತರ ಇದಕ್ಕೆ ನಾವು ಬಾದಾಮ್ ಮತ್ತು ಗೋಡಂಬಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದು ನೋಡಿ, ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬಂದರೆ ಸಾಕು, ತುಂಬ ಹೊತ್ತಿಸಬೇಡಿ. ನೋಡಿ, ಇವಾಗ ಸ್ವಲ್ಪ ಫ್ರೈ ಆಗಿದೆ. ಇದನ್ನು ನಾನು ತೆಗೆದು ಬಿಡ್ತೇನೆ. ಇದು ತುಪ್ಪದಲ್ಲಿ ಹುರಿದ ಕಾರಣ ಇದನ್ನು ತೆಗೆದ ನಂತರ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಎಲ್ಲವನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದೇ ಕಡಾಯಿಗೆನೆ ನಾನು 3 ಕಪ್ಪಷ್ಟು ಚಿರೋಟಿ ರವನ್ನ ಹಾಕೊಳ್ತಿದ್ದೇನೆ. ಬಾಂಬೆ ರವನ ನಾನಿಲ್ಲಿ ಹಾಕೊಂಡಿಲ್ಲ, ಇಲ್ಲಿ ಅದಕ್ಕಿಂತ ಕೂಡ ಚಿಕ್ಕ ರವ, ಚಿರೋಟಿ ರವ ಸಿಗುತ್ತೆ ನೋಡಿ, ಆ ರವನ ಬಳಸಿದ್ದೇನೆ. ಇದರಿಂದ ಲಾಡು ತುಂಬ ಚೆನ್ನಾಗಾಗುತ್ತೆ. ಈ ರವನ ಹಾಕೊಂಡ ನಂತರ ಚೆನ್ನಾಗಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಒಂದು 7-8 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಗ್ಯಾಸನ್ನು ನೀವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಬೋದು. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಸುಮಾರು ಒಂದು 6-7 ನಿಮಿಷ ಆಗಿದೆ ಫ್ರೈ ಮಾಡಿಕೊಂಡು. ನಾನು ಇವಾಗ 1 ಕಪ್ಪಷ್ಟು ಕೊಬ್ಬರಿ ತುರಿನ ತಗೊಂಡಿದ್ನಲ್ವ, ಒಣ ಕೊಬ್ಬರಿದು ಮೇಲ್ಗಡೆದು ಸಿಪ್ಪೆನ ತೆಗೆದ್ಬಿಟ್ಟು ನಾನು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ನೈಸಾಗಿ ಪೌಡರ್ ಮಾಡ್ಕೊಂಡಿದ್ದೆ. ಅದನ್ನ ಹಾಕಿಬಿಟ್ಟು 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಫ್ರೈ ಆಗಿದೆ. ಇವಾಗ ನಾನು ಒಂದು ಅರ್ಧ ಕಪ್ಪಷ್ಟು ಹಾಲಿನ ಕೆನೆ ತಗೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಿದ್ದೇನೆ. ಇದು ನಿಮಗೆ ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲದೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಹಾಲಿನ ಕೆನೆ ಹಾಕಿದ್ರೆ ತುಂಬಾ ಸಾಫ್ಟಾಗಿ ತುಂಬ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ಹಾಲಿನ ಕೆನೆ ಹಾಕಿದ ನಂತರ ಹಾಲಿಲ್ಲಿ ಜಾಸ್ತಿ ಹಿಡಿಯುವುದಿಲ್ಲ. ಇವಾಗ ನೋಡಿ, ನಾನು ಇವಾಗ ಸಕ್ಕರೆ ಪೌಡರ್ ಮಾಡ್ಕೊಂಡಿದ್ನಲ್ವ, ಆವಾಗಲೇ ಸೇರಿಸ್ತಿದ್ದೇನೆ. ಹಾಲಿನ ಕೆನೆ ಹಾಕಿದ ಕೂಡಲೇ ಸಕ್ಕರೆ ಪೌಡರ್ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಗ್ಯಾಸನ್ನು ನಾನಿಲ್ಲಿ ಲೋ ಫ್ಲೇಮ್ ಮಾಡ್ಕೊಂಡಿದ್ದೇನೆ. ಮಾಡ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಸಕ್ಕರೆ ಎಲ್ಲ ಸ್ವಲ್ಪ ಕರಗಿದಾಗೆ ಆಗುತ್ತೆ. ಇದಕ್ಕೆ ಹಾಲಿನ ಕೆನೆ ಕೂಡ ಹಾಕೊಂಡಿದ್ವಲ್ವ, ಸೊ ರವೆ ಕೂಡ ಬಿಸಿಯಾಗಿರುತ್ತೆ. ಆದ ಕಾರಣ ಸ್ವಲ್ಪ ಸಕ್ಕರೆ ಕರಗಿದಾಗೆ ಆಗುತ್ತೆ. ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಳ್ತಾ, ನಾವು 1 ಕಪ್ಪಷ್ಟು ಹಾಲು ತಗೊಂಡಿದ್ವಲ್ವ, ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಬೇಕಿಲ್ಲಿ. ಒಂದೇ ಸಾರಿ ನೀವು ಎಲ್ಲ ಹಾಲನ್ನು ಕೂಡ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಹಾಲಿನ ಕೆನೆ ಹಾಕದಿದ್ದರೆ ಹಾಲು ಸ್ವಲ್ಪ ನಿಮಗೆ ಜಾಸ್ತಿ ಹಿಡಿಬೋದು. ನಾನಿಲ್ಲಿ ಹಾಲಿನ ಕೆನೆಯನ್ನು ಬಳಸಿದ್ದೇನಲ್ವ, ಸೊ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಳ್ತಿದ್ದೇನೆ. ಅಂದರೆ ನಮಗೆ ಒಂದು ಅರ್ಧ ಕಪ್ಪಷ್ಟು ಹಿಡಿಬೋದು ಹಾಲು. ನೋಡ್ಕೊಂಡ್ಬಿಟ್ಟು ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ನೋಡಿ. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆಯಲ್ಲಿ ಸ್ವಲ್ಪ ಗಂಟಿದ್ರೂ ಕೂಡ ಪರವಾಗಿಲ್ಲ, ಅಂದರೆ ನಾವು ಗ್ರೈಂಡ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಸಾನಿಸಿದ್ರು ಕೂಡ ಆಗ್ಬೋದು. ನಾನು ಅದೇ ಮಿಕ್ಸರ್ ಜಾರಲ್ಲಿ ಬಿಟ್ಟಿದ್ನಲ್ವ, ಸೊ ಸ್ವಲ್ಪ ಗಂಟು ಗಂಟು ಥರ ಆಗಿದೆ. ಅದು ಸ್ವಲ್ಪ ಬಿಸಿಗೆನೆ ಒಡೆದೋಗುತ್ತೆ, ಕರಗಿದಾಗೆ ಆಗುತ್ತೆ. ಇವಾಗ ನೋಡಿ, ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟನ್ನು, ಅದನ್ನು ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇವಾಗ ನೋಡಿ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಡಿದ್ದೆ. ನೋಡಿ, ಒಂದು ಅರ್ಧ ಕಪ್ಪಷ್ಟು ಹಾಲು ಉಳಿದಿದೆ. ಇವಾಗ ಅದರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಹಾಗೇನೆ ರೆಸ್ಟ್ ಮಾಡಲಿಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು 10 ನಿಮಿಷ ಆಗಿತ್ತು. ಇವಾಗ ಚೆನ್ನಾಗಿ ಒಮ್ಮೆ ಎಲ್ಲ ಕಡೆ ಕೂಡ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಇದನ್ನು ಕೈಯಿಂದನೇ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಕೈಯಿಂದ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಇವಾಗ ಬಿಸಿಯಾಗಿದೆ. ಸ್ವಲ್ಪ ಉಗುರು ಬಿಸಿ ಇರುವಾಗಲೇ ನೀವು ಉಂಡೆನ ಕಟ್ಕೊಳ್ಬೇಕು. ನೋಡಿ, ಇವಾಗ ಕೈಯಿಂದ ಈ ರೀತಿಯಾಗಿ ನಾನಿಲ್ಲಿ ತುಂಬ ದೊಡ್ಡದು ಕೂಡ ಅಲ್ಲ, ತುಂಬ ಚಿಕ್ಕದು ಕೂಡ ಅಲ್ಲ, ಮೀಡಿಯಮ್ ಸೈಜ್ ಇದು ಉಂಡೆನ ಕಟ್ಕೊಳ್ತಿದ್ದೇನೆ. ಇದು ತುಂಬಾ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವ ಹಾಗೆ ಆ ರೀತಿಯಾಗಿ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಇದೇ ರೀತಿಯಾಗಿ ನಾನು ಇನ್ನೊಂದು ಕೂಡ ನಿಮಗೆ ಉಂಡೆನ ಮಾಡಿ ತೋರಿಸ್ತೇನೆ. ತುಂಬಾ ಸಾಫ್ಟಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ವಿಧಾನದಲ್ಲಿ ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಹೇಗೂ ಕೂಡ ನಾಗರ ಪಂಚಮಿ ಹಬ್ಬಗಳಲ್ಲೆಲ್ಲ ಈ ರೀತಿಯಾಗಿ ಉಂಡೆಯನ್ನೆಲ್ಲ ಜಾಸ್ತಿ ಮಾಡ್ತಾರೆ. ಮತ್ತು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸಾರಿ ಖಂಡಿತ ಈ ಲಾಡು ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ನೋಡಿ, ಇದೇ ರೀತಿಯಾಗಿ ಎಲ್ಲವನ್ನು ಕಟ್ತಾ ಹೋಗ್ತೇನೆ. ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ ಹೇಳಿದರೆ ತುಂಬಾ ರುಚಿಯಾಗಿರುತ್ತೆ ಲಾಡು. ನಾನಿಲ್ಲಿ ಮೀಡಿಯಮ್ ಸೈಜ್ ಇದು ಉಂಡೆನ ಕಟ್ತಿದ್ದೇನಲ್ವ, ಸುಮಾರು ನನಗೆ 35 ಲಾಡು ಅಷ್ಟು ಆಗಿದೆ. ನೋಡಿ, ಕಟ್ ಮಾಡಿ ಕೂಡ ತೋರಿಸ್ತಿದ್ದೇನೆ. ನೋಡಿ, ಎಷ್ಟೊಂದು ಸಾಫ್ಟ್ ಆಗಿದೆ. ಕಟ್ ಮಾಡಿದರೂ ಕೂಡ ಮತ್ತೆ ಅದನ್ನು ಲಾಡು ಕಟ್ಟುವ ಹದಕ್ಕೇನೆ ಬರ್ತಿದೆ. ನೋಡಿ, ತುಂಬಾ ಸಾಫ್ಟ್ ಆಗಿದೆ. ಈ ವಿಧಾನದಲ್ಲಿ ಏನು ಪಾಕ ತೆಗಿಲಿಕ್ಕಿಲ್ಲ, ಯಾರು ಬೇಕಿದ್ರೂ ಮಾಡ್ಕೊಳ್ಬೋದು. 10 ನಿಮಿಷದಲ್ಲಿ ಬೇಗನೆ ರೆಡಿಯಾಗುವಂಥ ಲಾಡು ಇದು. ನೋಡಿ, ಇದೇ ವಿಧಾನದಲ್ಲಿ ನಾನು ಎಲ್ಲ ಲಾಡುವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸುಮಾರು ನನಗೆ ಒಂದು 35 ಲಾಡು ಅಷ್ಟು ಆಗಿದೆ. ತುಂಬ ಚಿಕ್ಕದು ಕೂಡ ಅಲ್ಲ, ತುಂಬ ದೊಡ್ಡದು ಕೂಡ ಅಲ್ಲ, ಒಂದು ಮೀಡಿಯಮ್ ಸೈಜ್ ಇದು. ಅದಕ್ಕೆ ನಾನಿಲ್ಲಿ ಲಾಡುವನ್ನು ಕಟ್ಕೊಂಡಿದ್ದೇನೆ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ವೀಡಿಯೋನ ಶೇರ್ ಮಾಡಿ. ನನ್ನ ವೀಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.